ಊರಲ್ಲಿ ಎಮ್ಮೆ ಕಾಯ್ಕೊಂಡಿದ್ಲು, ಕರ್ಕೊಂಬಂದು ಬೆಂಗಳೂರಿಗೆ ಬಿಟ್ಟೆ.
ಇವನ್ಗೋಸ್ಕರ ಅಲ್ಲ, ನನ್ನ ಎಮ್ಮೆಗೆ ಒಳ್ಳೆ ಜೋಡಿ ಸಿಕ್ತಲ್ಲಪ್ಪ ಅಂತ ಅದಕ್ಕೋಸ್ಕರ. ಒಳ್ಳೊಳ್ಳೋರ್ಗೆ ಜೀವನ ಕೊಟ್ರೆ ಇಂಥ ವಿಕಾರವಾಗಿರೋರ್ಗೆ ಯಾರು ಜೀವನ ಕೊಡ್ತಾರೆ? ಎಮ್ಮೆ ಕಾಯ್ತಿದ್ದೆ, ಇವ್ ನನ್ ಮೈಸೂರಲ್ಲಿ ಅರ್ಜುನ್ ಕಾಯ್ತಿದ್ನ.
ಅಲ್ಲಿ ಸಂತೋರ್ ಹೆಂಡತಿ ಬರೋದು ಬೇಡ.
ಬಿಗ್ ಬಾಸ್ ಕಳಿಸ್ಬೇಡಿ ಬಿಗ್ ಬಾಸ್ ಅಂತ.
ಈಗಾಗಲೇ ಬಿಗ್ ಬಾಸ್ ಶೋನಲ್ಲಿ ಕಂಟೆಸ್ಟೆಂಟ್ಗಳ ಮನೆಯವರು ಬರ್ತಾ ಇದ್ದಾರೆ, ಸರ್ಪ್ರೈಸ್ ಕೊಡ್ತಾ ಇದ್ದಾರೆ. ಅವರನ್ನ ನೋಡಿ ಕಂಟೆಸ್ಟೆಂಟ್ಗಳು ಕಣ್ಣೀರನ್ನ ಹಾಕ್ತಾ ಇದ್ದಾರೆ, ಖುಷಿನ ಕೂಡ ಪಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಗೆಸ್ಟ್ ಬಂದು ಮಾತನಾಡ್ತಾ ಇರ್ಬೇಕಾದ್ರೆ ಒಂದ್ ಕಡೆಯಿಂದ ತುಕಾಲಿ ಹೇಳೋದು, ನೀವು ಆಚೆ ಕಡೆ ಹೋದಾಗ ಸಂತು ಅವರ ಹೆಂಡತಿ ಬರೋದ್ ಬೇಡ ಅಂತ ಹೇಳಿ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಅದಾದ ನಂತರದಲ್ಲಿ ಬರುವಂತ ನೆಕ್ಸ್ಟ್ ಗೆಸ್ಟೇ ಸಂತು ಅವರ ಪತ್ನಿ. ಬರ್ತಾ ಸುಮ್ಮನೆ ಅಂತೂ ಬರಲ್ಲ, ಖಾಲಿ ಕೈಯಲ್ಲಿ ಬರಲ್ಲ, ಬರ್ತಾ ಕೈಯಲ್ಲಿ ಬೆತ್ತವನ್ನ ತಗೊಂಡ್ ಬರ್ತಾರೆ ಸಂತುನ ವಿಚಾರಿಸ್ಕೊಳ್ಳಕ್ಕೆ, ಸಂತುನ ಬಾರ್ಸಕ್ಕೆ. ಬರ್ತಿದ್ದಂಗೆ ಮನೆ ಮಂದಿ ಎಲ್ಲ ಸ್ಟ್ಯಾಚ್ಯೂ ಆಗಿರ್ತಾರೆ. ತುಕಾಲಿಗೆ ಅಟ್ಟಾಡ್ಸ್ಕೊಂಡು ಓಡಾಡ್ಸ್ಕೊಂಡು ಹೊಡೆಯುವಂತ ಸೀನ್ ಸಖತ್ ಮಜವಾಗಂತೂ ಇತ್ತು. ಅದಾದ ನಂತರದಲ್ಲಿ ಒಂದಷ್ಟು ಇಬ್ಬರ ಕಾನ್ವರ್ಸೇಷನ್ ಶುರುವಾಗುತ್ತೆ. ಆ ಕಾನ್ವರ್ಸೇಷನ್ ಅಲ್ಲಿ ಪ್ರೀತಿ ಹೆಂಗಾಯ್ತು, ಊರಲ್ಲಿ ಯಾವ್ಯಾವ ರೀತಿಯಾಗಿ ಇದ್ವಿ ಅನ್ನೋ ಒಂದಷ್ಟು ಮಾತುಗಳನ್ನ ತುಂಬಾ ಕಾಮಿಕ್ ಆಗಿ ಇರುವಂತಹ ಕಂಟೆಸ್ಟೆಂಟ್ ಗಳಿಗೆ ಎಂಟರ್ಟೈನ್ಮೆಂಟ್ ಕೊಟ್ಕೊಂಡು ಮಾತನಾಡ್ತಾರೆ. ತುಕಾಲಿ ಸಂತು ಬಂದಾಗ್ಲಿಂದ ಅವರ ಹೆಂಡತಿಯನ್ನ ಸಾಕಷ್ಟು ಮಿಸ್ ಅನ್ನ ಕೂಡ ಮಾಡ್ಕೊಳ್ತಾ ಇದ್ರು. ಯಾವ್ದರ ಆಟವನ್ನ ಗೆದ್ದ ನಂತರದಲ್ಲಿ ಅವರ ಹೆಂಡತಿಗೆ ಆ ಒಂದು ಆಟವನ್ನ, ಆ ಒಂದು ಗೆಲುವನ್ನ ಡೆಡಿಕೇಟ್ ಕೂಡ ಮಾಡ್ತಾ ಇದ್ರು. ಅಷ್ಟರ ಮಟ್ಟಿಗೆ ತಮ್ಮ ಪ್ರೀತಿಯನ್ನ ಬಿಗ್ ಬಾಸ್ ಮನೆಯಲ್ಲಿ ತೋರಿಸ್ತಾ ಇದ್ರು ತುಕಾಲಿ ಸಂತು ಅವರು. ನಮ್ಮ ಲವ್ ಸ್ಟೋರಿಗೆ ಕಾರಣವಾಗಿದ್ದು ಎಮ್ಮೆ ಮತ್ತು ಕೋಣಗಳ ಜೋಡಿ. ಅದಾದ ನಂತರದಲ್ಲಿ ಇಂಥ ವಿಕಾರವಾಗಿರೋರ್ಗೆ ಯಾರಾದರೂ ಒಂದು ಒಳ್ಳೆಯ ಜೀವನವನ್ನು ಕೊಡಬೇಕಾಗತ್ತೆ, ಹಾಗಾಗಿ ನಾನು ಜೀವನವನ್ನು ಕೊಟ್ಟಿದ್ದೀನಿ ಅನ್ನೋ ಒಂದಷ್ಟು ಹಾಸ್ಯ ಸನ್ನಿವೇಶಗಳನ್ನ ಈ ಒಂದು ಎಪಿಸೋಡ್ ನಲ್ಲಿ ನಿರೀಕ್ಷೆನ ಮಾಡಬಹುದು. ಎಲ್ಲವನ್ನ ಗಮನಿಸಿದಂತ ಮನೆಯ ಮಂದಿಗಳು ಸಖತ್ ಖುಷಿಯಾಗಿದ್ದಾರೆ, ಸಖತ್ ಎಂಟರ್ಟೈನ್ಮೆಂಟ್ ಅಂತೂ ತಗೊಂಡಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಡಿಯೋವನ್ನ ನೋಡಿದಂಥವ್ರು ಸಖತ್ ಕಮೆಂಟ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ತುಕಾಲಿ ಅವರೇ, ನಿಮಗಿದು ಬೇಕಿತ್ತ ಅಂತ ಒಂದಷ್ಟು ಕಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಆಲ್ the best, ಒಳ್ಳೇದಾಗ್ಲಿ ಅನ್ನೋ ಒಂದಷ್ಟು ಕಮೆಂಟ್ಗಳು ಕೂಡ ಬರ್ತಾ ಇದೆ. ಆದ್ರೆ ಈಗ ಬಂದು ಹೋಗ್ತಾ ಇರುವಂತ ಕಂಟೆಸ್ಟೆಂಟ್ಗಳ ಮನೆಯವರು ಒಂದಷ್ಟು ಎಮೋಷನ್ಸ್, ಒಂದಷ್ಟು ಫನ್ ಎಲ್ಲವೂ ಕೂಡ ಮಿಕ್ಸ್ ಆಗಿ ಈ ಮನೆಯಲ್ಲಿ ಕಂಡು ಬರ್ತಾ ಇದೆ.